ಎಲ್ಲರಿಗೂ ನಮಸ್ಕಾರ, VinRash Coorg ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ನೂರ ಹತ್ತು ದಿವಸ ಕಳೆದಿದೆ. ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಯಾರು ಫೈನಲ್ಗೆ ಇಬ್ಬರು ಸ್ಪರ್ಧಿಗಳು, ಹನುಮಂತನ ಬಿಟ್ಟು ಇನ್ನು ಇಬ್ಬರು ಸ್ಪರ್ಧಿಗಳು ಫೈನಲ್ ವೀಕಿಗೆ ಸೆಲೆಕ್ಟ್ ಆಗಿದ್ದಾರೆ. ಯಾವ ಸ್ಪರ್ಧಿ ಸೆಲೆಕ್ಟ್ ಆಗಿದ್ದಾರೆ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ನಿನ್ನೆ ಏನು ಒಂದು ಮೊನ್ನೆಯ ಒಂದು ಅರ್ಧ ಭಾಗ ನಿನ್ನೆ ಏನು ನಾಮಿನೇಷನ್ ಪ್ರಕ್ರಿಯೆ ಇತ್ತು, ಅದರಲ್ಲಿ ಒಂದು ಎರಡು ಓಟುಗಳನ್ನು ಮಾತ್ರ, ಅಂದರೆ ಸ್ಪರ್ಧಿಗಳು ಮಾತ್ರ ಅವರ ಮೋಕ್ಷಿತರವರ ಹೆಸರನ್ನು ತಗೊಂಡಿದ್ರು. ಹಾಗೆ ತ್ರಿವಿಕ್ರಮ್ರವರ ಯಾರೂ ತಗೊಳ್ಳಿಲ್ಲ, ಭವ್ಯಗೌಡರು ಒಬ್ಬರು ಮಾತ್ರ ಒಂದು ಹೆಸರನ್ನು ತಗೊಂಡಿದ್ರು. ಹನುಮಂತರವರಿಗೆ ಒಂದು ಪವರ್ ಏನಿತ್ತು, ಯಾರನ್ನ ಫೈನಲ್ ವೀಕಿಗೆ ಸೆಲೆಕ್ಟ್ ಮಾಡಬಹುದು ಅಂತ ಒಂದು ಪವರ್ ಏನಿತ್ತು, ಅದರ ಅದರಲ್ಲಿ ಮೋಕ್ಷಿತರವರ ಹೆಸರನ್ನು ತಗೊಂಡು ಫೈನಲ್ಗೆ ಸೆಲೆಕ್ಟ್ ಮಾಡಿದ್ದಾರೆ. ಅದರಿಂದ ಮೋಕ್ಷಿತರವರು ಫೈನಲ್ ವೀಕಿಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಗೆ ತ್ರಿವಿಕ್ರಮ್ರವರು ಒಂದೇ ಸ್ಪರ್ಧಿ ಅವರ ಹೆಸರನ್ನು ತಗೊಂಡು ನಾಮಿನೇಷನ್ ಮಾಡಿರೋದ್ರಿಂದ ಅವರ ಹೆಸರು ಸಮೇತ ಫೈನಲ್ ವೀಕಿಗೆ ಸೆಲೆಕ್ಟ್ ಆಗಿದ್ದಾರೆ. ಅದರಿಂದ ಮೂರು ಜನ ಫೈನಲ್ಗೆ ಟಾಪ್ ಫೈಯಲ್ಲಿ ಮೂರು ಜನ ಈ ನಾಮಿನೇಷನ್ ವಿಚಾರದಲ್ಲಿ ಹಿಂದೆ ಉಳಿದುಕೊಂಡು ಫೈನಲ್ ವೀಕಿಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವರು ಅವರಿಗೆ ಕೊಡಬೇಕಾಗಿರೋದೇ ಅವರು ಆಟ, ವ್ಯಕ್ತಿತ್ವ ಆಟ ಚೆನ್ನಾಗಿ ಆಟ ಆಡಿದ್ದಾರೆ. ಈ ನನಗಂತೂ ತುಂಬ ಖುಷಿ ಇದೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ರವರಿಗೆ ಸಿಕ್ಕಿರೋದು. ತ್ರಿವಿಕ್ರಮ್ ಅಷ್ಟೇ ಟಾಸ್ಕ್ ವಿಚಾರವಾಗಿ ಸಖತ್ತಾಗಿ ಚೆನ್ನಾಗಿ ಆಡ್ತಾರೆ, ಆ ಮೈಂಡ್ಗೆ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ಮೋಕ್ಷಿತರವರು ವ್ಯಕ್ತಿತ್ವ ವಿಚಾರದಲ್ಲಿ ಮತ್ತು ಈ ಈ ಸಲದಿಂದ ಟಾಸ್ಕ್ ಮಾತ್ರ ಸಖತ್ತಾಗಿ ಆಟ ಆಡಿದ್ರು. ಅಂದರೆ ಅವ್ರಿಗೆ ಕೊಟ್ಟಿರೋದು ಖುಷಿ ಆಯ್ತು. ಆದರೆ ಹನುಮಂತ ಅವರಿಗೆ ಕೊಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ, ಮೋಕ್ಷಿತರವರಿಗೆ ಕೊಟ್ಟಿರೋದು ಬಹಳ ಖುಷಿಯಾಗಿದೆ. ಈ ಫೈನಲ್ ವೀಕಿಗೆ ಹನುಮಂತ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಮೂರು ಸ್ಪರ್ಧಿಗಳು ಫೈನಲ್ ವೀಕಿಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.